ಲಿಂಗಸುಗೂರು ತಾಲೂಕಿನಲ್ಲಿ 2610 ತಂಡಗಳು ಕಾರ್ಯನಿರ್ವಹಿಸುತ್ತಿವೆ. ಈ ತಂಡದಲ್ಲಿ 20,335 ಸದಸ್ಯರಿದ್ದಾರೆ. 42 ಜನರಿಗೆ ಪ್ರತಿ ತಿಂಗಳು 800 ರೂಪಾಯಿಯಂತೆ ನಿರ್ಗತಿಕ ಮಾಶಾಸನ ವಿತರಣೆಯಾಗುತ್ತಿದೆ. 2 ಜನರಿಗೆ ವಾತ್ಸಲ್ಯ ಮನೆ ನಿರ್ಮಿಸಿ ಕೊಡುವ ಮೂಲಕ ಮಹಿಳೆಯರ ಅಭಿವೃದ್ಧಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಶ್ರಮಿಸುತ್ತಿದೆ ಎಂದು ಪ್ರಾದೇಶಿಕ ಯೋಜನಾಧಿಕಾರಿ ಗಣೇಶ್ ಬಿ ಹೇಳಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಲಿಂಗಸಗೂರು ತಾಲೂಕು ರಾಯಚೂರು ಜಿಲ್ಲೆ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ ಧರ್ಮಸ್ಥಳ ಇವರ ಸಹಯೋಗದಲ್ಲಿ ತಾಲೂಕಾ ಮಟ್ಟದ ಮಹಿಳಾ ಸಮಾವೇಶ ಕಾರ್ಯಕ್ರಮ ಪಟ್ಟಣದ ಶ್ರೀರಾಮಲಿಂಗೇಶ್ವರ ದೇವಸ್ಥಾನ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ನಂತರ ಮಾತನಾಡಿದ ಅವರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯು 1982ರಲ್ಲಿ ಪ್ರಾರಂಭಗೊಂಡು ಕಳೆದ 4 ದಶಕಗಳಿಂದ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಅಭಿವೃದ್ಧಿಯನ್ನ ಹಾಗೂ ಜನರಿಗೆ ಅರಿವು ಮೂಡಿಸುವ ಕೆಲಸವನ್ನ ಮಾಡುತ್ತಾ ಬರುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ನಬಿ ಎಂ ಕಂದಗಲ್, ಗುರುಬಸಪ್ಪ ಸಜ್ಜನ್, ಸುರೇಶ್ ಗೌಡ, ಮೋಹನ್ ನಾಯಕ್, ಬಸಮ್ಮ, ಅಶೋಕ್ ಗೌಡ, ಸುಜಾತ, ಅನಸೂಯ, ಶಾಂತಾ ಪಾಟೀಲ್ ಸೇರಿದಂತೆ ನೂರಾರು ಮಹಿಳೆಯರು ಭಾಗವಹಿಸಿದ್ರು.
ಮಾತೃಶ್ರೀ ಡಾಕ್ಟರ್ ಹೇಮಾವತಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿ, ಲಿಂಗಸುಗೂರು ತಾಲೂಕಿನ 25 ಜ್ಞಾನ ವಿಕಾಸ ಅನ್ನುವಂಥ ಕೇಂದ್ರಗಳಿವೆ. ಈ ಜ್ಞಾನ ವಿಕಾಸ ಕೇಂದ್ರಗಳಲ್ಲಿ 125 ಸ್ವಸಹಾಯ ಸಂಘಗಳಿದ್ದಾವೆ. ಸುಮಾರು 1200 ಮಹಿಳೆಯರು ಇದರಲ್ಲಿ ಸದಸ್ಯತ್ವವನ್ನು ಹೊಂದಿದ್ದೀರಿ. ಈ ಮಹಿಳೆಯರಿಗೋಸ್ಕರನೇ ಇಂತಹ ಒಂದು ವೇದಿಕೆಯ ಮೂಲಕ ಒಂದು ವಿಚಾರಗೋಷ್ಠಿಯನ್ನು ಇಟ್ಟುಕೊಂಡು ಈ ಮಾಹಿತಿಯನ್ನು ನಿಮಗೆ ಹಂಚಿಕೊಳ್ಳಬೇಕು ಅನ್ನೋದು ಕಾರಣಕ್ಕಾಗಿ ಮತ್ತು ನಿಮ್ಮಲ್ಲಿರುವಂತಹ ಪ್ರತಿಭೆ, ಕೆಲವರಿಗೆ ಹಾಡು ಬರುತ್ತೆ, ಕೆಲವರಿಗೆ ಡಾನ್ಸ್ ಬರುತ್ತೆ, ಕೆಲವರಿಗೆ ಏನೇನೋ ಗೊತ್ತಿರುವಂತಹ ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ಒಂದು ವೇದಿಕೆ ಬೇಕು. ಅಂತ ವೇದಿಕೆಯನ್ನು ಇವತ್ತಿಲ್ಲಿ ನಾವು ಅವಕಾಶವನ್ನು ಮಾಡಿಕೊಟ್ಟು ಇದರ ಮೂಲಕ ಈ ಸಭಾ ಕಾರ್ಯಕ್ರಮ ಆದ ನಂತರ ನಿಮ್ಮ ಕಾರ್ಯಕ್ರಮಗಳು ಮುಂದುವರಿತವೆ. ಈ ಒಂದು ಸಭಾ ಕಾರ್ಯಕ್ರಮ ಇವತ್ತು ಇಟ್ಟುಕೊಂಡಿದ್ದು, ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಗುರುಬಸಪ್ಪ ಸಜ್ಜನ್ ಅವರಿಗೆ, ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದಿರುವಂತಹ ಶ್ರೀಮತಿ ಶಾಂತಾ ಪಾಟೀಲ್ ಅವರಿಗೆ, ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ಶ್ರೀ ನಬೀಸರ್ ಅವರಿಗೆ, ರಾಯಚೂರು ಜಿಲ್ಲೆಯ ನಮ್ಮ ಯೋಜನೆಯ ನಿರ್ದೇಶಕರಾದ ಮೋಹನ್ ನಾಯ್ಕ್, ಈ ತಾಲೂಕಿನ ಯೋಜನಾಧಿಕಾರಿ ಅಡಿವಯ್ಯ ಮತ್ತು ವೇದಿಕೆಯಲ್ಲಿರುವಂತ ಎಲ್ಲ, ಈಗ ಸ್ವಾಗತ ಮಾಡುವ ಎಲ್ಲ ಹೆಸರು ಹೇಳಿದ ಕಾರಣ ನಾನು ಮತ್ತೆ ಹೇಳಲ್ಲ. ವೇದಿಕೆಯಲ್ಲಿರುವಂತ ಎಲ್ಲ ಮಹಿಳೆಯರೇ, ಹಾಗೆ ನಮ್ಮ ಯೋಜನೆಯ ಎಲ್ಲ ಅಧಿಕಾರಿಗಳೇ, ಬಂದಿರುವಂತ ಎಲ್ಲ ತಾಯಂದಿರೇ, ಹಾಗೆ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರೇ, ನಿಮ್ಮ ತಾಲೂಕಲ್ಲಿ ಲಿಂಗಸೂಗೂರು ತಾಲೂಕು ಅನ್ನುವಂತ ಈ ತಾಲೂಕಿಗೆ ನಮ್ಮ ಯೋಜನೆ ಬಂದು 10 ವರ್ಷ ದಾಟಿ ಈಗ 11ನೇ ವರ್ಷದಲ್ಲಿದೆ. ಸುಮಾರು 2500ಕ್ಕೂ ಬಿಕ್ಕಿ 2500ಕ್ಕಿಂತಲೂ ಹೆಚ್ಚು.